ಎಸ್, Dharmasthala case ಬುರುಡೆ ರಹಸ್ಯ ಭೇದಿಸಲು ಎಸ್ಐಟಿಗೆ ಬರೋಬ್ಬರಿ 75 ಲಕ್ಷ ರೂಪಾಯಿ ಖರ್ಚಾಗಿದೆ. ಈವರೆಗೂ ಖರ್ಚಾಗಿರೋದು ಬರೋಬ್ಬರಿ 75 ಲಕ್ಷ ರೂಪಾಯಿ. ಮುಕ್ಕಾಲು ಕೋಟಿ ಮುಗಿದ್ರೂ ತಾರ್ಕಿಕ ಅಂತ ಕಂಡಿಲ್ಲ. ಒಂದು ಕಡೆ ಟೈಮ್ ಏನೋ ವೇಸ್ಟ್ ಆಯ್ತು, ಮತ್ತೊಂದು ಕಡೆ 75 ಲಕ್ಷ ರೂಪಾಯಿ ಕೂಡ ಇಲ್ಲಿ ವೇಸ್ಟ್ ಆಗೋಯ್ತು. ಮುಕ್ಕಾಲು ಕೋಟಿ ಮುಗ್ದಿದೆ ಇಲ್ಲಿ. ಮತ್ತೊಂದೆಡೆ ಕ್ಷಣಕ್ಕೊಂದು ಹೇಳಿಕೆ ಬದಲು ಎಸ್ಐಟಿ ಗರಂ ಆಗಿದೆ. ವಿಚಾರಣೆ ವೇಳೆ ನೀಡ್ತಾ ಇರುವಂತಹ ಹೇಳಿಕೆಗಳಿಗೆ ಎಸ್ಐಟಿ ಫುಲ್ ಗರಂ ಆಗಿದೆ. ಒಂದು ಕಡೆ ತಲೆ ಕೆಡಿಸ್ಕೊಂಡಿದ್ದಾರೆ. 75 ಲಕ್ಷ ಖರ್ಚಾಗಿದೆ ಈವರೆಗೆ. ಬುರುಡೆ ರಹಸ್ಯ ಭೇದಿಸಲು ಟೋಟಲ್ ಎಸ್ಐಟಿಗೆ 75 ಲಕ್ಷ ರೂಪಾಯಿ ಖರ್ಚಾಗಿರುವಂತದ್ದು. ಅಂದ್ರೆ ಮುಕ್ಕಾಲು ಕೋಟಿ ರೂಪಾಯಿ ಖರ್ಚಾಗಿದೆ ಈವರೆಗೆ. ಒಂದು ಕಡೆ ಇಷ್ಟು ತಿಂಗಳು ಇಷ್ಟು ದಿನ ಟೈಮ್ ವೇಸ್ಟ್ ಆಯ್ತು, ಮತ್ತೊಂದು ಕಡೆ ಅವರ ಪರಿಶ್ರಮ, ಅವರ ಶ್ರಮ ಎಷ್ಟೆಲ್ಲ ಇತ್ತು, ಆ ವಿಚಾರಣೆ ಈ ವಿಚಾರಣೆ, ಎಲ್ಲೆಲ್ಲಿ ಹೋಗೋದು, ಏನೇನ್ ಮಾಡೋದು, ಒಂದು ಕಡೆ ಇಷ್ಟೆಲ್ಲ ಪಾಪ ಕಷ್ಟಪಟ್ರು, ಮತ್ತೊಂದೆಡೆ ಎಸ್ಐಟಿಯಿಂದ ಟೋಟಲ್ 75 ಲಕ್ಷ ರೂಪಾಯಿ ಖರ್ಚಾಗಿದೆ ಬುರುಡೆ ರಹಸ್ಯ ಭೇದಿಸಲು. ಆದ್ರೂ ಕೂಡ ಇಲ್ಲಿ ಬುರುಡೆ ರಹಸ್ಯ ಏನೋ ಹಾಗೆ ನಿಗೂಢವಾಗಿದೆ, ಇನ್ನೂ ಕೂಡ ಯಾವುದೇ ಸ್ಪಷ್ಟನೆ ಇಲ್ಲ ಈ ಕೇಸಲ್ಲಿ, ಯಾವುದೇ ಕ್ಲಾರಿಟಿ ಇಲ್ಲ. ಆದ್ರೆ ಇಲ್ಲಿ ದುಡ್ಡು ಮಾತ್ರ ಚೆನ್ನಾಗಿ ಖರ್ಚಾಗಿದೆ, ಟೈಮ್ ಏನೋ ಚೆನ್ನಾಗಿ ವೇಸ್ಟ್ ಆಗಿದೆ, ದುಡ್ಡು ಕೂಡ ವೇಸ್ಟ್ ಆಗಿದೆ. ಇನ್ನು ವಿಚಾರಣೆ ವೇಳೆ ಒಂದೊಂದೇ ಹೇಳಿಕೆಗಳು, ವಿಚಿತ್ರವಾದಂತಹ ಹೇಳಿಕೆಗಳು, ಒಂದೊಂದ್ ಸಾರಿ ಒಬ್ಬೊಬ್ರು ಹೊಸ ಹೊಸಬ್ರು ಎಂಟ್ರಿ ಕೊಡ್ತಾ ಇರ್ತಾರೆ, ಹೊಸ ಹೊಸ ಹೇಳಿಕೆಗಳು ಹೇಳ್ತಾ ಇರ್ತಾರೆ. ಹಾಗಾಗಿ ಎಸ್ಐಟಿ ಅವರು ಫುಲ್ ಗರಂ ಆಗ್ಬಿಟ್ಟಿದ್ದಾರೆ. ಯಾಕೆ ಇಷ್ಟೊಂದು ಆಟ ಆಡಿಸ್ತಾ ಇದ್ದೀರಾ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಇಷ್ಟು ದಿನ ಟೈಮ್ ಆಯ್ತು, ಟೈಮ್ ವೇಸ್ಟ್ ಆಯ್ತು, ದುಡ್ಡು ವೇಸ್ಟ್ ಆಯ್ತು, ನಾವೆಲ್ಲ ತಲೆ ಕೆಡ್ಸ್ಕೊಂಡು ಬೆಟ್ಟ ಹತ್ಸಿದ್ದಾಯ್ತು ಅಥವಾ ಇಳ್ದಿದ್ದಾಯ್ತು, ಮತ್ತೊಂದೆಡೆ ಆ ಒಂದು ಸ್ಪಾಟು ಈ ಸ್ಪಾಟು ಅಂತ ಹೇಳಿ ಒಂದಷ್ಟು ಸ್ಪಾಟ್ಗಳಲ್ಲಿ ಮಾರ್ಕಿಂಗ್ ಮಾಡೋದಿರಬಹುದು, ದಿನನಿತ್ಯ ಹೋಗಿ ಅಲ್ಲಿ ಶೋಧ ಕಾರ್ಯ ಮಾಡೋದಿರಬಹುದು. ಇಷ್ಟು ದಿನ ಇಷ್ಟೆಲ್ಲಾ ಕಷ್ಟಪಟ್ಟರು ಕೂಡ ಇಲ್ಲಿ ಯಾವುದೇ ರಿಸಲ್ಟ್ ಸಿಕ್ಕಿಲ್ಲ. ಅಂದ್ರೆ ಈಗ್ಲೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ ಏನಾಗಿದೆ, ಏನಾಗುತ್ತೆ ಮುಂದಿನ ದಿನಗಳಲ್ಲಿ, ಯಾರ್ ಸತ್ಯ ಯಾರ್ ಸುಳ್ಳು, ಏನ್ ಈ ವಿಚಾರದಲ್ಲಿ ನಿಜವಾಗ್ಲೂ ಕೂಡ ಇಲ್ಲಿ ಚಿನ್ನಯ್ಯ ರಾಂಗ್ ಅಂತ ಹೇಳಿ ಪ್ರೂಫ್ ಆಗಿದ್ಯಾ, ಯಾವುದೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಿಲ್ಲ. ಹಾಗಾಗಿ ಮತ್ತೊಂದೆಡೆ ಕ್ಷಣ ಕ್ಷಣಕ್ಕೂ ಒಂದೊಂದು ಒಬ್ಬೊಬ್ರು ಹೇಳಿಕೆಗಳು ಕೊಡ್ತಾ ಇರೋದನ್ನ ನೋಡಿ ಎಸ್ಐಟಿ ಅವರು ನಿಜವಾಗ್ಲೂ ತಲೆ ಕೆಡಿಸ್ಕೊಂಡಿದ್ದಾರೆ, ಗರಂ ಆಗ್ತಿದ್ದಾರೆ. ಯಾಕೆ ಈ ರೀತಿಯಾದಂತಹ ಹೇಳಿಕೆಗಳು? ಕ್ಷಣಕ್ಕೊಂದು ಹೇಳಿಕೆ ಅಂದ್ರೆ ನೋಡಿ, ಸುಜಾತ ಭಟ್ ವಿಚಾರನೇ ಇರಬಹುದು. ಸುಜಾತ ಭಟ್ ಅವರು ಒಂದೊಂದು ಬಾರಿ ಒಂದೊಂದು ಹೇಳಿಕೆ, ಒಂದೊಂದು ದಿನಕ್ಕೂ ಒಂದೊಂದು ರೀತಿಯಾದಂತಹ ಹೇಳಿಕೆ, ಒಂದೊಂದು ಮಾಧ್ಯಮದಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಹೇಳಿಕೆಗಳು. ಫಸ್ಟ್ ಬಂದು ಅನನ್ಯ ಭಟ್ ನನ್ನ ಮಗಳು ಬದುಕಿದ್ದಾಳೆ ಅಂತ ಹೇಳೋದು, ಮತ್ತೆ ಇಲ್ಲ ಅಂತ ಹೇಳೋದು, ಮತ್ತೊಮ್ಮೆ ಬಂದು ಹೌದು ಇದ್ದಾಳೆ ಅಂತ ಹೇಳೋದು, ಎಲ್ಲವೂ ಕೂಡ ಇಲ್ಲಿ ಕ್ಷಣಕ್ಕೊಂದು ಹೇಳಿಕೆಗಳು ಕೊಡ್ತಾ ಇರೋದ್ರಿಂದ ನಿಜವಾಗ್ಲೂ ಕೂಡ ಎಸ್ಐಟಿ ಅವರು ತಲೆ ಕೆಡಿಸ್ಕೊಂಡಿದ್ದಾರೆ. ಹಾಗಾಗಿ ಫುಲ್ ಗರಂ ಆಗ್ತಿದ್ದಾರೆ. ಏನ್ ಮಾಡ್ಬೇಕು ಮುಂದಿನ ದಿನಗಳಲ್ಲಿ, ಏನಾಗುತ್ತೆ ಈ ಕೇಸಲ್ಲಿ ಅಂತೇಳಿ. ಆದ್ರೆ ಇಲ್ಲಿ ಒಂದು ಕಡೆ ಬುರುಡೆ ರಹಸ್ಯ ಭೇದಿಸಲು ಎಸ್ಐಟಿಗೆ ಟೋಟಲ್ 75 ಲಕ್ಷ ಖರ್ಚಾಗಿದೆ. ಯಾರು ಕೊಡ್ತಾರೆ ಆ ಹಣ?
ಆ ಟೈಮ್ ವೇಸ್ಟ್ ಆಗಿದೆ, ಹಣ ವೇಸ್ಟ್ ಆಗಿದೆ. ಇದಕ್ಕೆಲ್ಲ ಯಾರ್ ಕಾರಣ? ಏನಾಗುತ್ತೆ ಮುಂದೆ? ಡೇ 1 ಇಂದನೂ ಕೂಡ ಈ ರೀತಿಯಾದಂತಹ ಶೋಧ ಕಾರ್ಯ ಇರಬಹುದು ಅಥವಾ ವಿಚಾರಣೆ ಇರಬಹುದು. ಒಂದು ಕಡೆ ಇಷ್ಟೆಲ್ಲ ವೇಸ್ಟ್ ಆಗಿದೆ. ರಾಜ್ಯ ಸರ್ಕಾರದಿಂದ ಏನು SIT ರಚನೆ ಆಯಿತು, ಆದ್ರೆ ರಿಸಲ್ಟ್ ಮಾತ್ರ ಇದೇ ಸಿಕ್ಕಿರುವಂತದ್ದು. ಬುರುಡೆ ರಹಸ್ಯ ಬುರುಡೆ ಆಗೇ ಉಳ್ಕೊಂಡು ಹೋಯ್ತು. ಬುರುಡೆಗಾಗಿ 75 ಲಕ್ಷ ರೂಪಾಯಿ ಖರ್ಚಾಗಿದೆ. ಬುರುಡೆ ರಹಸ್ಯ ಭೇದಿಸೋಕೆ ಈವರೆಗೆ 75 ಲಕ್ಷ ರೂಪಾಯಿ ಖರ್ಚಾಗಿರುವಂತದ್ದು. SIT ನಡೆಸಿದ್ದ ಉತ್ಖನನದ ಖರ್ಚು ಬರೋಬ್ಬರಿ 10 ಲಕ್ಷ ರೂಪಾಯಿ ಆಗಿದೆ. ಇಷ್ಟು ದಿನ ಉತ್ಖನನ ಕಾರ್ಯ, ಆ ಒಂದು ಶೋಧ ಕಾರ್ಯ ಏನ್ ನಡೆಸ್ತಾ ಇದ್ರು ಅದಕ್ಕೆ ಟೋಟಲ್ 10 ಲಕ್ಷ ರೂಪಾಯಿ ಖರ್ಚಾಗಿದೆ. ಪ್ರತಿದಿನ ಕನಿಷ್ಠ 30,000 ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ರು. ಇದಲ್ಲದೆ ಬೇರೆ ಯಂತ್ರಗಳ ಬಳಕೆಯಿಂದನೇ 55 ಲಕ್ಷಕ್ಕೂ ಹೆಚ್ಚು ಖರ್ಚಾಗಿದೆ ಈ ವಿಚಾರದಲ್ಲಿ. ಒಟ್ಟಾರೆ 15 ದಿನಗಳಿಗೂ ಹೆಚ್ಚು ಕಾಲ ಉತ್ಖನನ ನಡೆಸಲಾಗಿತ್ತು. ಆದ್ರೆ ಇಲ್ಲಿ ಕೇವಲ ಸಿಕ್ಕಿದ್ದು ಒಂದು ಅಥವಾ ಎರಡು ಸ್ಪಾಟ್ಗಳಲ್ಲಿ ಮಾತ್ರ ಇಲ್ಲಿ ಅಸ್ಥಿ ಪಂಜರನೋ ಅಥವಾ ಯಾವುದೋ ಮೂಳೆಗಳು ಪತ್ತೆ ಆಗಿದ್ದು ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಪತ್ತೆ ಆಗಿಲ್ಲ ಅಲ್ಲಿ. ಒಟ್ಟಾರೆ 15 ದಿನ ಈ ಒಂದು ಶೋಧ ಕಾರ್ಯ ನಡೆಸ್ತಾರೆ SIT ಅವರು. ಬೆಳಗಿಂದ ಸಂಜೆ ಅಗಿಯೋದೇನು, ಹೊಸ ಹೊಸ ಸ್ಪಾಟ್ಗಳು ಮಾರ್ಕ್ ಮಾಡೋದೇನು, ಬೆಟ್ಟ ಹತ್ತೋದೇನು ಎಲ್ಲವೂ ಮಾಡ್ತಾರೆ. ಆದ್ರೆ ಪಾಪ ಇಲ್ಲಿ ಏನು ಸಿಗೋದಿಲ್ಲ. ಉತ್ಖನನ ಸಲಕರಣೆ ಕಾರ್ಮಿಕರಿಗೆ ದಿನಕ್ಕೂ 30,000 ರೂಪಾಯಿ ಕೊಡ್ತಾ ಇದ್ರು ಕಾರ್ಮಿಕರು. ಅದು ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿ ಹೊರಗೆ ಹೋಗ್ಬಾರ್ದು ಅಂತ ಹೇಳಿ ಪ್ರತಿನಿತ್ಯ ಬೇರೆ ಬೇರೆ ಕಾರ್ಮಿಕರು ಬರ್ತಾ ಇದ್ರು ಅಲ್ಲಿ. ಅಂದ್ರೆ ಒಂದು ಸಲ ಬರುವಂತಹ ಕಾರ್ಮಿಕರು ಮತ್ತೆ ನೆಕ್ಸ್ಟ್ ಅವ್ರಿಗೆ ಕರಿತಾ ಇರ್ಲಿಲ್ಲ. ಯಾಕೆ, ಏನಾದ್ರೂ ಅಲ್ಲಿ ಮಾಹಿತಿ ಇದ್ರೆ ಮತ್ತೆ ಹೊರಗೆ ಹೋಗ್ಬಾರ್ದಲ್ವಾ ಅಂತ ಹೇಳಿ. ಅದ್ರಲ್ಲೂ ಕೂಡ ಕಾರ್ಮಿಕರಿಗೆ ದಿನಕ್ಕೆ 30,000 ರೂಪಾಯಿ ಖರ್ಚಾಗ್ತಾ ಇತ್ತಂತೆ. ಕಾರ್ಮಿಕರಿಗೆ ದಿನಕ್ಕೆ 30,000, ಮತ್ತೆ ಉತ್ಖನನ ಕಾರ್ಯ ನಡೆಸಲಿಕ್ಕೆ 10 ಲಕ್ಷ ರೂಪಾಯಿ. ಟೋಟಲ್ ಇಲ್ಲಿ ಎಲ್ಲ ಲೆಕ್ಕ ಹಾಕಿದ್ರೆ 75 ಲಕ್ಷ ಖರ್ಚಾಗಿದೆ SIT ಅವ್ರಿಗೆ. SIT ಅನ್ನು ರಚನೆ ಮಾಡಿದ್ದು ರಾಜ್ಯ ಸರ್ಕಾರ. ಹಾಗಾದ್ರೆ ರಾಜ್ಯ ಸರ್ಕಾರಕ್ಕೂ ಇದು ಲಾಸ್ ಆಯ್ತಾ? ಇನ್ನು ತಪ್ಪಿಸಿಕೊಳ್ಳಲು ದ್ವಂದ್ವ ದ್ವಂದ್ವ ತಂತ್ರಗಳು ಇಲ್ಲಿ ನಡೀತಾ ಇದೆ. ಚಿನ್ನಯ್ಯ ಅಟ್ ಚೆನ್ನ ಸುಜಾತ ಭಟ್ ಅವರನ್ನ ವಿಚಾರಣೆ ನಡೆಸಿದ್ದಾರೆ. ಇಬ್ಬರು ಒಂದೊಂದು ಸಾರಿ ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ದೂರಿನಲ್ಲಿರೋದೇ ಒಂದು, ಆತ ಹೇಳ್ತಾ ಇರೋದೇ ಒಂದು. ಯೂಟ್ಯೂಬ್ ಸಂದರ್ಶನದಲ್ಲಿ ಚಿನ್ನಯ್ಯ ಹೇಳಿಕೆ ಕೊಟ್ಟಿದ್ದೆ ಬೇರೆ ರೀತಿಯಾಗಿದೆ. ಆದ್ರೆ ಇಲ್ಲಿ SIT ಅವರು ಯಾವಾಗ ವಿಚಾರಣೆ ನಡೆಸ್ತಾ ಇದ್ರು ಆವಾಗಲೇ ಬೇರೆ ತರ ಹೇಳ್ತಾ ಇದ್ದಾನೆ. ನಂತರ ವಿಚಾರಣೆಯಲ್ಲಿ ಹೇಳ್ತಾ ಇರೋದು ಅಂಶಗಳು ಕೂಡ ಬೇರೆ ಬೇರೆಯಾಗಿದೆ, ಒಂದಕ್ಕೊಂದು ಸಿಂಕ್ ಆಗ್ತಿಲ್ಲ. ಇತ್ತ ಸುಜಾತ ಭಟ್ ಅಂತೂ 10 ಹಲವು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಈಗಾಗ್ಲೇ. ಸುಜಾತ ಭಟ್ ಇದ್ದಾರೆ ಅಂತಂದ್ರೆ ಅಲ್ಲೊಂದು ಡ್ರಾಮಾ ಆಗ್ಬೇಕು, ಅಲ್ಲೊಂದು ಕಾಂಟ್ರವರ್ಸಿ ಆಗಿಲ್ಲ ಅಂತಂದ್ರೆ ಸುಜಾತ ಭಟ್ ಅಲ್ಲಿ ಇಲ್ಲ ಅಂತ ಅರ್ಥ. ಹಾಗಾಗಿ ಹತ್ತು ಹಲವು ಹೇಳಿಕೆಗಳನ್ನ ಈಗಾಗಲೇ ಕೊಟ್ಟು ಎಲ್ಲರಿಗೂ ಕೂಡ ಕನ್ಫ್ಯೂಸ್ ಮಾಡ್ಬಿಟ್ಟಿದ್ದಾರೆ ಸುಜಾತ ಭಟ್. ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ ಈ ವಿಚಾರದಲ್ಲಿ. ನೋಡಿ, SIT ಅವರು ಕೂಡ ನಾವೇನೋ ತಲೆ ಕೆಡ್ಸ್ಕೊಂಡಿದ್ದೀವಿ, ನಮ್ಗೆ ಕನ್ಫ್ಯೂಷನ್ ಆದ್ರೆ ಪಾಪ SIT ಅವರು ಕೂಡ ತಲೆ ಕೆಡ್ಸ್ಕೊಂಡಿದ್ದಾರೆ. ಹತ್ತು ಹಲವು ಹೇಳಿಕೆಗಳನ್ನ ಕೊಡೋದು, ಮತ್ತೆ ಕನ್ಫ್ಯೂಸ್ ಮಾಡೋದು, ಮತ್ತೆ ಆ ಒಂದು ಪ್ರಕರಣ ದಿಕ್ಕು ತಪ್ಪಿಸೋದು. ನಿನ್ನೆ SIT ವಿಚಾರಣೆಯಲ್ಲೂ ಕೂಡ ಸುಜಾತ ಭಟ್ ಉತ್ತರ ಕೊಟ್ಟಿದ್ರು. ಇದೆಲ್ಲವೂ SIT ದಿಕ್ಕು ತಪ್ಪಿಸೋಕೆ ತಂತ್ರ ಮಾಡಿಸ್ತಿದ್ದಾರಾ ಅನ್ನುವಂಥದ್ದು ಶಂಕೆ ಇದೆ ಇಲ್ಲಿ. ತಮ್ಮನ್ನ ತಾವು ಬಚಾವ್ ಮಾಡಿಕೊಳ್ಳೋಕೆ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರಾ? ತಮ್ಮ ತಪ್ಪಿಲ್ಲ ಅಂತ ಸಾಬೀತುಪಡಿಸೋಕೆ ಈಗ ಒದ್ದಾಡ್ತಿದ್ದಾರೆ. SIT police ತನಿಖೆಯಿಂದ ಬೆದರಿದ್ದಾರೆ ಪಾತ್ರಧಾರಿಗಳು. ಏನಾದ್ರೂ ನಾವಿದ್ದೇವೆ ಅಂತ ಧೈರ್ಯ ತುಂಬಿದ್ದಾರೆ. ಕಿಂಗ್ ಪಿನ್ ಈಗ ಮೌನವಾಗಿದ್ದಾರೆ. ಇಲ್ಲೇನೇ ಆದ್ರೂ ಕೂಡ ಏನು ತಲೆ ಕೆಡ್ಸ್ಕೋಬೇಡಿ, ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳ್ತಾ ಇರುವಂತದ್ದು. SIT police ತನಿಖೆಯಿಂದ ಹಾಗಾದ್ರೆ ಹೆದರ್ಕೊಂಡಿದ್ದಾರಾ ಪಾತ್ರಧಾರಿಗಳು? ಇಲ್ಲಿ ಪಾತ್ರಧಾರಿಗಳೇ ಬೇರೆ, ಸೂತ್ರಧಾರಿಗಳೇ ಬೇರೆ ಅಂತ ಗೊತ್ತಾಗ್ತಾ ಇದೆ. ವಿಚಾರಣೆಯಲ್ಲೂ ಕೂಡ ಗೊತ್ತಾಗ್ತಾ ಇದೆ, ಪಾತ್ರಧಾರಿ ಬೇರೆ ಇದ್ದಾರೆ, ಸೂತ್ರಧಾರಿನೇ ಬೇರೆ ಇದ್ದಾರೆ. ಚಿನ್ನಯ್ಯ ಏನ್ ಹೇಳಿಕೆ ಕೊಟ್ಟಿದ್ದ ಅಂದ್ರೆ ನನ್ನ ಹಿಂದೆ ಎರಡು ತಂಡ ಇದೆ, ಟೀಮ್ ಇದೆ, ಅವ್ರೇನ್ ಹೇಳ್ತಾ ಇದ್ರು ಅದನ್ನೇ ನಾನು ಮಾಡಿರೋದು ಇಷ್ಟು ದಿನ ಅಂತ ಹೇಳಿ ಉಲ್ಟಾ ಹೊಡಿತಾನೆ. ಹಾಗಾಗಿ ಇಲ್ಲಿ ಅವ್ರಿಗೂ ಕೂಡ ಒಂದು ಕಡೆ ಟೆನ್ಷನ್ ಆಗಿದೆ, ಈಗ ಟೆನ್ಷನ್ ಶುರುವಾಗಿದೆ. ಈಗಾಗಲೇ ಚಿನ್ನಯ್ಯ ಕಸ್ಟಡಿಯಲ್ಲಿದ್ದಾನೆ, SIT ಅವರ ಕಸ್ಟಡಿಯಲ್ಲಿದ್ದಾನೆ. ಕೋರ್ಟ್ ಸೂಚನೆ ಕೊಟ್ಟಿತ್ತು, 10 ದಿನ ಆದ್ರೂ ಕಸ್ಟಡಿಗೆ ತೆಗೆದುಕೊಳ್ಳಿ, ಯಾರಿದ್ದಾರೆ ಅವ್ರ ಹಿಂದೆ, ಏನ್ ಸತ್ಯ ಹೇಳ್ತಿದ್ದಾರೆ, ಏನ್ ಸುಳ್ಳು ಹೇಳ್ತಿದ್ದಾರೆ, ಪ್ರತಿಯೊಂದು ಕೂಡ ಇಲ್ಲಿ ವರದಿ ಕೊಡ್ಬೇಕಾಗತ್ತೆ, ಪ್ರತಿಯೊಂದು ಕೂಡ ಇಲ್ಲಿ ಸಾಬೀತ್ ಮಾಡ್ಬೇಕು. ಯಾರು